ಕೋಗಿಲೆ ಲೇಔಟ್ ಒಂದು ನಿಮಿಷ, ಕೋಗಿಲೆ ಲೇಔಟ್ ಸರ್, ನಾಳೆ ಮನೆಗೆ ಕೊಡ್ತೀನಿ ಅಂತೇಳಿ ಏನೋ ಬೆಂಗಳೂರು ಸಾಹೇಬ್ರು ಹೇಳ್ತಿದ್ದಾರೆ.
ಎಲ್ಲಿ? ಕೋಗಿಲೆ.
ಈ congress ಸರ್ಕಾರ ಒಂದ್ ಕಡೆ ಕೊಟ್ರೆ ಸರ್, ಮತ್ತೆ ಎಲ್ಲಾ ಕಡೆನೂ ಕೊಡ್ಬೇಕಾಗ್ತದೆ ಸ್ಲಮ್ ಬೋರ್ಡ್.
ಯಾ ಬಡವರು ಏನೋ ಕಟ್ಕೊಂಡಿರ್ತಾರೆ, ಸಾಹುಕಾರರು ಕಟ್ಕೊಳ್ತಾರೆ, ಅಲ್ಲಿ ಯಾರ್ ಜಾಗ ಇಲ್ಲೋರು ಕಟ್ಕೊಂಡಿದ್ರು ಅಲ್ವಾ?
ಅಂದ್ರೆ ಅದೇ ರೀತಿ ಮುಂದುವರೆದ್ರೆ ಹೆಂಗಿದೆ?
ಅವ್ರೇನ್ ಬೇರೆ ಯಾರು ಅಲ್ವಲ್ಲ.
ಅಲ್ಲ ಸರ್, ಈಗ ರಾಜ್ಯದಲ್ಲಿ 30 ಲಕ್ಷ ಕನ್ನಡಿಗರಿಗೆ ಸ್ವಂತ ಮನೆ ಇಲ್ಲ.
ಬೇರೆ
ಆದ್ರೆ ಕೇರಳದಿಂದ ವಲಸೆ ಬಂದವರಿಗೆ ಮನೆಗೆ ಕೊಡ್ತಾ ಇದ್ದಾರೆ, ಎಷ್ಟು ನ್ಯಾಯ ಅಂತ
ಅವ್ರು ಯಾರು?
ಕೇರಳದವ್ರಿಗೆಲ್ಲ ಕೊಡ್ತಾರೆ.
bjp ಕೇಳ್ತಾರೆ ಮಾತಿದೆ ಸರ್.
ಇಲ್ಲ.
BJP ಅವರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಬೆಂಗಳೂರಲ್ಲಿ ಜನಸಂಖ್ಯೆ ನಮ್ಮ ತಂದೆ ಕಾರ್ಪೊರೇಟರ್ ಆಗಿದ್ದಾಗ ಕೇವಲ 10 ಲಕ್ಷ ಇತ್ತು. 83ರಲ್ಲಿ ನಾನು ಕಾರ್ಪೊರೇಟರ್ ಆಗಿದ್ದಾಗ ಬೆಂಗಳೂರು ಜನಸಂಖ್ಯೆ 15 ಲಕ್ಷ ಇತ್ತು. ಎಷ್ಟು ಬೆಂಗಳೂರು ಜನಸಂಖ್ಯೆ? ನಾನು ಕಾರ್ಪೊರೇಟರ್ ಆದಾಗ 83ರಿಂದ 88ಕ್ಕೆ 15 ಲಕ್ಷ ಇತ್ತಾಗ. ಈಗ 1 ಕೋಟಿ 40 ಲಕ್ಷ ಜನ ಇದೆ. 1 ಕೋಟಿ 40 ಲಕ್ಷದಲ್ಲಿ ತಮಿಳ್ನಾಡಿನವ್ರು ಎಷ್ಟಿದ್ದಾರೆ, ಕೇರಳದವ್ರು ಎಷ್ಟಿದ್ದಾರೆ, ಆಂಧ್ರ ಪ್ರದೇಶದವ್ರು ಎಷ್ಟಿದ್ದಾರೆ, ತೆಲಂಗಾಣದವ್ರು ಎಷ್ಟಿದ್ದಾರೆ, ರಾಜಸ್ಥಾನದವ್ರು ಎಷ್ಟಿದ್ದಾರೆ, ಗುಜರಾತ್ನವ್ರು ಎಷ್ಟಿದ್ದಾರೆ, ವೆಸ್ಟ್ ಬೆಂಗಾಲ್ನವ್ರು ಎಷ್ಟಿದ್ದಾರೆ, ಇಡೀ ದೇಶದಲ್ಲಿರ್ತಕ್ಕಂಥವರೆಲ್ಲ ಕೂಡ ಬಂದು ಬೆಂಗಳೂರಲ್ಲಿ ನಿಲ್ಸಿದ್ದಾರೆ. ನಿಲ್ಸಿದಾರ ಇಲ್ವೋ? ಈಗ ಅತ್ತಿಬೆಲೆನಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಎಷ್ಟು ಜನ ನೆಲೆಸಿದ್ದಾರೆ ಇಲ್ಲಿ? ನೆಲೆಸಿದಾರ ಇಲ್ವೋ?
ಸುಮಾರು ಸರ್.
ಆ BJP ಹೇಳೋದೊಂದು ಮಾಡೋದೊಂದು.
congress
ಅಂದ್ರೆ ಅವರು kannada ದವ್ರು ಮಾತ್ರ ಕರ್ನಾಟಕದಲ್ಲಿ ಇರಬೇಕು, ಬೇರೆ ರಾಜ್ಯದವರೆಲ್ಲ ಓಡಿಸ್ಬಿಡ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ ಅಲ್ವಾ? ಬರೀ ಕೇರಳದಲ್ಲ, ಅವ್ರ ಮಾತಿನ ಅರ್ಥ ಬೇರೆ ಬೇರೆ ರಾಜ್ಯಗಳಿಂದ ಬಂದು ನೆಲೆಸಿದಾರಲ್ಲ ಅವ್ರನ್ನೆಲ್ಲ ಓಡಿಸ್ಬೇಕು ಅಂತ ಇವರು BJP ಹುನ್ನಾರ ಏನೋ ಮಾಡ್ತಾ ಇರ್ಬೇಕು.
ಕರ್ನಾಟಕ ಮಿನಿ ಬಾಂಗ್ಲಾದೇಶ ಆಗ್ತಾ ಇದೆ ಅಂತ ಅಶೋಕ್ ಅವರು ಆರೋಪ ಮಾಡಿದ್ದಾರೆ.
ಈಗ ದೇಶದಲ್ಲಿ ಯಾವ ರಾಜಕೀಯ ಪಕ್ಷ ಅಧಿಕಾರದಲ್ಲಿರೋದು? bjp ತಾನೆ. ಗೃಹ ಮಂತ್ರಿಗಳಿದಾರಲ್ಲ, ಡಿಫೆನ್ಸ್ ಮಿನಿಸ್ಟರ್ ಇದಾರಲ್ಲ, ಯಾಕೆ ಬಿಡ್ತೀರಾ ಒಳಗಡೆ ನೀವು ಬಾಂಗ್ಲಾದವ್ರನ್ನ? ಬಾಂಗ್ಲಾದವ್ರನ್ನ ಯಾಕೆ ಬಿಟ್ರಿ ಹೇಳಿ? ಬಾಂಗ್ಲಾದವ್ರನ್ನೆಲ್ಲ ಓಡಿಸಿ, ಯಾರು ಬೇಡ ಅಂತ ಹೇಳ್ತಾರೆ? ಯಾರೋ ಪಾಕಿಸ್ತಾನದವ್ರು ಇದ್ರೆ ಅವ್ರನ್ನೂ ಓಡಿಸಿ. ನಿಮ್ಮ ಕೈಯಲ್ಲಿ ಅಧಿಕಾರ ಇದೆಯಲ್ಲ ಅಲ್ವಾ? ಈ ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತ BJP ಅವರು ಅವರೇ ಅಧಿಕಾರ ಅವ್ರ ಕೈಯಲ್ಲಿ ಇಟ್ಕೊಂಡು ನುಸುಳ್ಕೋರು ನುಸುಳ್ಕೋರು ಅಂತ ಹೇಳ್ತಾರೆ. 11 ವರ್ಷ ಏನ್ ನೀವು ಏನ್ ಕಡ್ದು ಕಟ್ಟಾಕ್ತಾ ಇದ್ದೀರಾ ಹಂಗಾದ್ರೆ? ನುಸುಳ್ಕೋರು ನಮ್ಮ ದೇಶದಲ್ಲಿದ್ರೆ ಇಲ್ಲಿದ್ದವರೆಲ್ಲ ಓಡಿಸಿ, ಯಾರು ಬೇಡ ಅಂತ ಹೇಳ್ತಾರ? ಯಾರು ಬೇಡ ಅಂತ ಹೇಳೋದಿಲ್ಲ. ಬೇರೆ ದೇಶದವ್ರು ಯಾರಾದರೂ ಅಕ್ರಮವಾಗಿ ನಿಲ್ಸಿದ್ರೆ ಅವ್ರನ್ನೆಲ್ಲ ಕೂಡ ಗಡೀಪಾರು ಮಾಡಲಿ. ನಾವು ಸಂಪೂರ್ಣ ನಮ್ಮ congress ಪಕ್ಷ ಬೆಂಬಲ ಕೊಡುತ್ತೆ. ಸುಮ್ಮನೆ ಅವ್ರು ಈ ಆಡಳಿತ ಮಾಡೋಕೆ ಯೋಗ್ಯತೆ ಇಲ್ಲ ಅವ್ರಿಗೆ, ಈ ರೀತಿ ಎಲ್ಲ ಮಾತಾಡ್ತಾರೆ ಅಷ್ಟೇ.